BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಮೂರ್ನಾಲ್ಕು ದಿನಗಳ ಹಿಂದೆ ಪೆಹಲ್ಗಾಮ್ನಲ್ಲಿ ಇಸ್ಲಾಮಿ ಭಯೋತ್ಪಾದಕರು ಹಿಂದೂ ಪುರುಷರನ್ನ ಐಡೆಂಟಿಫೈ ಮಾಡಿ ಅವರ ಹೆಂಡತಿ ಮಕ್ಕಳ ಎದುರುಗಡೆನೆ ಕೋಲ್ಡ್ ಬ್ಲಡ್ನಲ್ಲಿ ಪಾಯಿಂಟ್ ಬ್ಲ್ಯಾಂಕ್ ರೇಂಜ್ನಲ್ಲಿ ಅವರನ್ನ ಶೂಟ್ ಮಾಡಿ ಕೊಂದಿದ್ದಾರೆ. ಈ ಭಯೋತ್ಪಾದಕರು ಟಾರ್ಗೆಟ್ ಮಾಡಿರುವಂಥದ್ದು ಬಹಳ ಕ್ಲಿಯರ್ ಆಗಿದೆ. ಅವರು ಕೊಂದಿರುವಂಥದ್ದು ಯಾರೋ ಪ್ರವಾಸಿಗರನ್ನಲ್ಲ, ರ್ಯಾಂಡಮ್ ಆಗಿ ಟೂರಿಸ್ಟ್ಗಳನ್ನ ಕೊಂದಿರೋದಲ್ಲ, ಅಲ್ಲಿ ಬಂದಂಥ ಎಲ್ಲರನ್ನೂ ಕೂಡ ಕೊಂದಿರೋದಲ್ಲ. ಅವರು ಕೊಂದಿರುವಂಥದ್ದು ಅಲ್ಲಿದ್ದಂಥ ಪ್ರವಾಸಿಗರಲ್ಲಿ ಹಿಂದೂಗಳು ಯಾರು ಅನ್ನೋದನ್ನ ಟಾರ್ಗೆಟ್ ಮಾಡಿ ಅವರು ಹಿಂದೂ ಅನ್ನೋ ಕಾರಣಕ್ಕೆ ಮಾತ್ರ ಅವರನ್ನ ಕೊಂದಿರುವಂಥದ್ದು. ರಾಜ್ಯದಲ್ಲಿ ಮತ್ತೆ ದೇಶದ ಕೆಲವು ಕಡೆ ಈ ಅನ್ಯಾಯಕ್ಕೆ ಒಳಗಾಗಿ ಕುಟುಂಬದವರನ್ನ ಕಳ್ಕೊಂಡು ಕಣ್ಣೀರಿಡ್ತಾ ಮಾಧ್ಯಮದವರ ಎದುರುಗಡೆ ಸತ್ಯ ಅವರ ಕುಟುಂಬದವರು ಬಿಚ್ಚಿಟ್ರೂ ಕೂಡ ಮೂರ್ನಾಲ್ಕು ದಿನಗಳ ಹಿಂದೆ ಪೆಹಲ್ಗಾಮ್ನಲ್ಲಿ ಇಸ್ಲಾಮಿ ಭಯೋತ್ಪಾದಕರು ಹಿಂದೂ ಪುರುಷರನ್ನ ಐಡೆಂಟಿಫೈ ಮಾಡಿ ಅವರ ಹೆಂಡತಿ ಮಕ್ಕಳ ಎದುರುಗಡೆನೆ ಕೋಲ್ಡ್ ಬ್ಲಡ್ನಲ್ಲಿ ಪಾಯಿಂಟ್ ಬ್ಲ್ಯಾಂಕ್ ರೇಂಜ್ನಲ್ಲಿ ಅವರನ್ನ ಶೂಟ್ ಮಾಡಿ ಕೊಂದಿದ್ದಾರೆ.